ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ nandagokula serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಅಮ್ಮು ತುಂಬಾ ಬೇಜಾರಾಗಿ ರೂಮಿಗೆ ಬರ್ತಾಳೆ. ಸಿದ್ದು ಕೋಪ ಮಾಡಿಕೊಂಡು ಅಮ್ಮು ಮೇಲೆ ಕಿರ್ಚಾಡ್ತಾ ಇರ್ತಾನೆ. ಪರವಾಗಿಲ್ಲ ಊಟ ಮಾಡು ಅಂತ ಸಿದ್ದು ಹೇಳಿದಾಗ, ಬೇಡ ಸಿದ್ದು ನನಗೆ ಮನಸ್ಸಿಲ್ಲ ಅಂತ ಅಮ್ಮು ಹೇಳ್ತಾಳೆ. ನಿನ್ನ ಮನಸ್ಸನ್ನ ಹೇಗೆ ಸರಿ ಮಾಡಬೇಕು ಅಂತ ನನಗೆ ಗೊತ್ತು ಅಂತ ಅಮ್ಮುನ ಹೇಗಾದರೂ ಮಾಡಿ ಬಳಸ್ಕೋಬೇಕು ಅಂತ ಸಿದ್ದು ಹೋಗಿದ ತಕ್ಷಣ ಅಮ್ಮು ಕೋಪ ಮಾಡಿಕೊಂಡು, ಸಿದ್ದು ಏನು ಮಾಡ್ತಾ ಇದ್ಯಾ?
ಬಂದಾಗಿದ್ದ
ನಾನು ಕೂಡ ನೋಡ್ತಾ ಇದ್ದೀನಿ. ಅಲ್ಲ ನೀನು ಬೇಕು ಅಂತಾನೆ ನನ್ನನ್ನು ಅವಾಯ್ಡ್ ಮಾಡ್ತೀಯಾ, ಅಪ್ಪನ ಬಗ್ಗೆ ಹೇಳಿದ್ರೆ ಕಾಟಾಚಾರಕ್ಕೆ ಸಮಾಧಾನ ಮಾಡ್ತೀಯಾ ಸಿದ್ದು, ನಿಜವಾಗ್ಲೂ ನೀನಾ ಅಂತ ನನಗೆ ನಂಬಿಕೆನೇ ಬರ್ತಾ ಇಲ್ಲ. ಇವಾಗ ನೋಡಿದ್ರೆ ಇಂಥ ಭಾವನೆ ಇದ್ದ ಬಂದಿದ್ಯಾ ಅಂದಿದ ತಕ್ಷಣ ಸಿದ್ದು ಕೋಪ ಮಾಡಿಕೊಂಡು, ಏನೋ ಮದುವೆ ಆಗೋ ಹುಡುಗಿ ಅಂತ ಸಲಿಗೆ ತಗೊಂಡ್ರೆ ನನ್ನನ್ನೇ ದೂಡ್ತೀಯ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾನೆ. ಅಯ್ಯೋ ದೇವ್ರೆ, ಎಂಥ ತಪ್ಪು ಮಾಡಿಬಿಟ್ಟೆ, ಸಿದ್ದು ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡು ಬಟ್ಟೆ ಎಲ್ಲ ಗಲೀಜಾಗಿರುತ್ತೆ ಅಲ್ವಾ, ಚೇಂಜ್ ಮಾಡಬೇಕು ಅಂತ ಹೋಗ್ತಾಳೆ. ಸೂಟ್ ಕೇಸಲ್ಲಿ ಒಡವೆ ಇರೋದನ್ನ ನೋಡಿಬಿಟ್ಟು ಅಮ್ಮಗೆ ಫುಲ್ ಶಾಕ್ ಆಗುತ್ತೆ. ಹಾಗಿದ್ರೆ ಈ ಒಡವೆನೆಲ್ಲ ಸಿದ್ದುನ ಕತ್ಕೊಂಡು ಬಂದಿರೋದು, ಇಂಥ ಕೆಲಸ ಯಾಕೆ ಮಾಡ್ದ ಅಂತ ಅಂದ್ಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ಸಿದ್ದು ಕೂಡ ಬಂದ್ಬಿಟ್ಟು ನಾನು ಮಾಡಿದ್ದಕ್ಕೆ ಸಾರಿ ಅಂತ ಕೇಳ್ತಾನೆ. ಏನಿದು ಸಿದ್ದು, ನಮ್ಮಪ್ಪ ನನಗೋಸ್ಕರ ಮಾಡಿಸಿರೋ ಒಡವೆ, ಇದನ್ನೆಲ್ಲ ಯಾಕೆ ತೊಗೊಂಡು ಬಂದಿದ್ಯಾ? ಅಪ್ಪ ಒಡವೆ ಕೊಟ್ಮೇಲೆ ನಾನು ನೀನು ಮಾತ್ರ ಆ ರೂಮಲ್ಲಿ ಇದ್ದಿದ್ದು, ಹೇಳು ಸಿದ್ದು ಅಂತ ಕಾಲರ್ ಹಿಡ್ದು ಕೇಳಿದ ತಕ್ಷಣ, ಹೌದು ಅಮ್ಮು, ಇದೆಲ್ಲ ಮಾಡಿದ್ದು ನಿನಗೋಸ್ಕರ, ನೀನು ನಮ್ಮ ಮುಂದೆ ಚೆನ್ನಾಗಿ ನೋಡ್ಕೋಬೇಕು ಅಲ್ವಾ ಅದಕ್ಕೆ ಅಂತ ಹೇಳ್ತಾನೆ. ಏನು ಮಾತಾಡ್ತಾ ಇದೆಯಾ, ನಮ್ಮ ಅಪ್ಪ ಕಷ್ಟಪಟ್ಟು ಮಾಡಿಕೊಟ್ಟಿರೋ ಒಡವೆನ ಕದ್ದಿರೋದಲ್ಲದೆ ಆ ದುಡ್ಡಲ್ಲಿ ನನ್ನನ್ನು ಸಾಕ್ತೀಯ, ನನ್ನನ್ನು ಸಾಕೋ ಯೋಗ್ಯತೆ ನಿನಗೆ ಇಲ್ವಾ ಅಂತ ಕೇಳ್ತಾಳೆ. ಅಮ್ಮು ಸುಮ್ಮನೆ ಕಾಲರ್ ಬಿಡು ಅಂದಿದ ತಕ್ಷಣ ಅಮ್ಮು ಕೊಳಪಟ್ಟೆ ಹಿಡ್ದು ಕೇಳಿದ ತಕ್ಷಣ ಅಮ್ಮನ ದೂಡ್ಬಿಟ್ಟು, ಹೌದು ಕಣೆ, ನಾನು ನಿನ್ನನ್ನು ಪ್ರೀತಿ ಮಾಡಿದ್ದು ಬರೀ ನಾಟಕ, ನೀನು ಲಕ್ಷ್ಮೀ ದೇವತೆ, ನನಗೆ ದುಡ್ಡಿನ ಅವಶ್ಯಕತೆ ಇತ್ತು, ನೀನು ಶ್ರೀಮಂತೆ ಅಂತ ಗೊತ್ತಾಯಿತು, ನಿನ್ನನ್ನು love ಮಾಡಿದೆ, ನೀನು ಕೂಡ love ಮಾಡಿದೆ, ಏನೇ ಇವಾಗ ಅಂತ ಕೇಳ್ತಾನೆ. ನಿನ್ನಂಥ ಚೈಲ್ಡ್ ಚಪಾತಿನ ಯಾವನೇ ಪ್ರೀತಿ ಮಾಡ್ತಾನೆ, ನನಗೆ ಬೇಕಾಗಿದ್ದು ಈ ಒಡವೆ ದುಡ್ಡು ಅಷ್ಟೇ ಅಂತ ಹೇಳ್ತಾನೆ. ಅಮ್ಮನ್ನ ದೂಕ್ಬಿಟ್ಟು ಆ ಒಡವೆನ ತಗೊಂಡು ಅಲ್ಲಿದ್ದ ಹೊರಟೆ ಬಿಡ್ತಾನೆ. ಸಿದ್ದು ನಿಂತ್ಕೊ ಅಂತ ಹೇಳಿದ್ರು ಕೂಡ ಅಮೂಲ್ಯ ಮಾತು ಕೇಳ್ದೇನೆ ಎಸ್ಕೇಪ್ ಆಗ್ಬಿಡ್ತಾನೆ.
ಇನ್ನು ಈ
ಕಡೆ ಮನೆಯವರೆಲ್ಲರೂ ಕೂಡ ಗಾಬರಿ ಆಗಿರ್ಬೇಕಾದ್ರೆ ಶ್ರೀಕಂಠ ಅಮ್ಮು ಸಿಕ್ಕಿಲ್ಲ ಅಂತ ಹೇಳಿದ ತಕ್ಷಣ ಕಲಾ ಮತ್ತೆ ಸೂರ್ಯಕಾಂತ್ ಇಬ್ರು ಕೂಡ ಅಳ್ತಾ ಇರ್ತಾರೆ. ಅಮ್ಮು ಯಾವುದೇ ಕಾರಣಕ್ಕೂ ಈ ರೀತಿ ಮಾಡೋಕೆ ಸಾಧ್ಯನೇ ಇಲ್ಲ, ಆದರೆ ಅಮ್ಮು ಈ ರೀತಿ ಮಾಡಬೇಕು ಅಂತ ಕೆಲವರು ಬಯಸಿರ್ತಾರೆ. ಇವಾಗ ನಿಮಗೆ ಸಮಾಧಾನ ಆಯ್ತಾ ಅಂತ ಇಂದ್ರ ಕೋಪ ಮಾಡಿಕೊಂಡು ನಂದಾಗ ಹೇಳ್ತಾಳೆ. ಅಲ್ಲ, ನಿಮ್ಮ ಮತ್ತು ನಮ್ಮ ಭಾವನ ನಡುವೆ ಸಾವಿರ ಇರ್ಬೋದು, ದ್ವೇಷನೇ ಇರ್ಬೋದು, ಆದರೆ ಅವರು ಒಂದು ಹೆಣ್ಣಿನ ತಂದೆ, ಅವ್ರ ನೋವು ಎಷ್ಟಿರುತ್ತೆ ಅಂತ ನಿಮಗೆ ಗೊತ್ತಿಲ್ವಾ? ಅವ್ರಿಗೆ ಆಗೋ ಅವಮಾನನ ನೋಡಿಕೊಂಡು ಖುಷಿ ಪಡಬೇಕು ಅಂತ ಇಲ್ಲಿ ಬಂದು ನಿಂತ್ಕೊಂಡಿದ್ದೀರಾ. ನೋಡಿ ಅಲ್ಲಿ ನಮ್ಮ ಭಾವ ಯಾವ ರೀತಿ ಕುಗ್ಗೋಗಿದ್ದಾರೆ ಅಂತ ಅವ್ರು ನೋಡಿ ಹೇಗ್ರಿ ನಿಮಗೆ ನಗೋಕೆ ಮನಸ್ಸು ಬರುತ್ತೆ? ದಯವಿಟ್ಟು ಇಲ್ಲಿದ್ದ ಹೊರಟ್ಬಿಡಿ, ನಮಗೆ ಬಂದಿರೋ ಕಷ್ಟ ಎಂಥ ಶತ್ರುಗೂ ಕೂಡ ಬರಬಾರ್ದು ಅಂತ ಹೇಳ್ಬಿಟ್ಟು ಇಂದ್ರ ಬೇಕು ಅಂತಾನೆ ನಂದಾಗೆ ಅವಮಾನ ಮಾಡಿಬಿಡ್ತಾಳೆ. ಅದೇ ಟೈಮಿಗೆ ಅಮ್ಮ ಕೂಡ ಬೇಜಾರು ಮಾಡಿಕೊಂಡು, ಅಯ್ಯೋ ದೇವ್ರೆ, ಎಂಥ ಕೆಲಸ ಮಾಡಿದೆ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ಅಪ್ಪ ಅಮ್ಮಗೆ ಮೋಸ ಮಾಡಿದೆ, ನನಗಿದೆಲ್ಲ ಆಗಬೇಕು, ನನ್ನ ಜೀವನದಲ್ಲಿ ಹಿಂಗೆಲ್ಲ ಆಗಿದೆ ಅಂತ ಅಪ್ಪ ಹೋದರೆ ಖಂಡಿತವಾಗಿಯೂ ಕೂಡ ಸಹಿಸೋದಿಲ್ಲ, ಅವ್ರಿಗೆ ಮರ್ಯಾದೆ ಇರೋದಿಲ್ಲ, ನಾನು ಸಾಯೋದೇ ಮೇಲು ಅಂತ ಅಂದ್ಕೊಳ್ತಾಳೆ. ಅದೇ ಟೈಮ್ಗೆ ವಲ್ಲಭ ಮತ್ತು ಗಿರಿಜಾ ಎಲ್ಲರೂ ನಡ್ಕೊಂಡು ಬರ್ತಾ ಇರ್ತಾರೆ. ಅದೇ ಟೈಮ್ಗೆ ಸಿದ್ದು ಕೂಡ ಒಡವೆನ ಕದ್ದು ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಜೊತೆಗೆ ಫ್ರೆಂಡ್ ಕೂಡ ಇರ್ತಾನೆ ಅಲ್ವಾ, ಅವನು ಒಡವೆನ ನೋಡಿಬಿಟ್ಟು ಬಿಡೋ, ನಿನಗೆ ಸಿಗೋದು ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ದುಡ್ಡಾದ್ರೂ ಸಿಕ್ತು ಅಲ್ವಾ, ಜೇನುತುಪ್ಪಕ್ಕೆ ಯಾಕೆ ಉರಿ ಮಾಡ್ತೀಯ ಅಂತ ಇಬ್ಬರು ಕೂಡ ನಗ್ತಾ ಇರ್ತಾರೆ. ಆದರೂ ಅವಳನ್ನ ಅನುಭವಿಸಿಲ್ಲ ಅನ್ನೋದೇ ನನಗೆ ಬೇಜಾರು, ಇಲ್ಲ ಅಂದಿದ್ರೆ ಒಡವೆನ ಮನೆ ಹತ್ರನೇ ಕತ್ಕೊಂಡು ಬಂದ್ಬಿಡ್ತಿದ್ದೆ, ಇಲ್ಲಿ ತನಕ ಸುಮ್ಮನೆ ಬಂದು ಟೈಮ್ ವೇಸ್ಟ್ ಮಾಡಿದೆ ಅಂತ ಬೈಕೊಂಡು ಇನ್ನೇನು ವಲ್ಲಭಗೆ ಕಾರ್ನ ಗುದ್ದಬೇಕು, ಸಡನ್ನಾಗಿ ಸಿದ್ದು ಲೆಫ್ಟಿಗೆ ತಗೊಂಡ್ಬಿಡ್ತಾನೆ. ಇಂಥ ರ್ಯಾಶ್ ಡ್ರೈವಿಂಗ್ ಯಾವನೋ ಮಾಡ್ತಾ ಇರೋದು ಲೋಫರ್ ಅಂತ ಇನ್ನೇನು ವಲ್ಲಭ ಹತ್ರ ಬರಬೇಕು, ಸಿದ್ದು ಅಲ್ಲಿದ್ದ ಎಸ್ಕೇಪ್ ಆಗಿಬಿಡ್ತಾನೆ. ಅವನ್ನ ನೋಡಿ ವಲ್ಲಭಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅದೇ ಟೈಮ್ಗೆ ಊರವರೆಲ್ಲರೂ ಕೂಡ ಬಂದ್ಬಿಟ್ಟು ಸೂರ್ಯಕಾಂತ್ಗೆ ಅವಮಾನ ಮಾಡ್ತಾ ಇರ್ತಾರೆ. 30 ವರ್ಷದ ಹಿಂದೆ ತಂಗಿ ಓಡೋದ್ಲು, ಇವಾಗ ಮಗಳು ಓಡೋಗಿದ್ದಾಳೆ, ಇದೇನು ಇವ್ರ ಮನೆಗೆ ಹೊಸದಲ್ಲ ಬಿಡಿ ಅಂತ ಹೇಳಿದ ತಕ್ಷಣ ಸೂರ್ಯಕಾಂತ್ಗಂತೂ ಬೇಜಾರಾಗ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ಗಂಡಿನ ಕಡೆಯವರು ಕೂಡ ಬರ್ತಾರೆ. ಏನ್ರಿ ಸೂರ್ಯಕಾಂತ್, ಇಂಥ ಮಗಳನ್ನ ನಮಗೆ ಗಂಟಾಕ್ಬೇಕು ಅಂತ ನೋಡ್ತಾ ಇದ್ರ, ಅದಕ್ಕೆ ನಾ 3 ದಿನದಲ್ಲಿ ಮದುವೆ ಆಗಲಿ ಅಂತ ಹೇಳಿದ್ದು, ನಮಗೆ ಮೋಸ ಮಾಡೋದಕ್ಕಾದ್ರೂ ಹೇಗ್ರಿ ಮನಸ್ಸು ಬಂತು ಅಂತ ಕೇಳ್ತಾರೆ. ಅಮ್ಮು ನನ್ನ ಹತ್ರ ಬಂದು ಸತ್ಯನೇ ಹೇಳ್ತಾ ಇದ್ಲು, ಆದರೆ ಈ ಕಲಾವತಿ ಇದ್ದಾರೆ ಅಲ್ವಾ, ಬಂದ್ಬಿಟ್ಟು ಅಯ್ಯೋ ಅಮ್ಮು ನಮ್ಮನ್ನ ಬಿಟ್ಟೋಗ್ಬೇಕು ಅಂತ ಮದುವೆ ಬೇಡ ಅಂತ ಇದ್ದಾಳೆ ಅಂತ ಸತ್ಯನ ಮುಚ್ಚಾಕ್ಬಿಟ್ರು. ನಿಮ್ಮ ಸತ್ಯ ಇವಾಗೆಲ್ಲ ಆಚೆ ಬಂದಿದೆ ನೋಡಿ ಅಂದಿದ ತಕ್ಷಣ ಅದಕ್ಕೆ ನಿಮ್ಮ ಮಗಳು ಓಡೋಗಿದ್ದಾಳೆ ಅಂತ ಕಲಾ ಮತ್ತು ಸೂರ್ಯಕಾಂತ್ಗೆ ತುಂಬಾ ಅವಮಾನ ಮಾಡಿಬಿಡ್ತಾರೆ. ನಾನಾಗಿದ್ರೆ ಇಷ್ಟೊತ್ತಿಗೆ ಸತ್ತೋಗ್ತಾ ಇದ್ದೆ, ಇಂಥ ಮಗಳು ಯಾಕಾದರೂ ಎತ್ತಿದನೋ ಅಂತ ಅಂದ್ಕೊಂಡು ಇವ್ರು ಇನ್ನೂ ಬದುಕಿದ್ದಾರೆ ಅಲ್ವಾ, ಇವರೆಂಥ ಜನ ಅಂತ ಬೈತಾರೆ. ಸಾಕು ಬಾಯಿ ಮುಚ್ಚುತ್ತೀರಾ, ನಮ್ಮ ಅಮ್ಮು ಸಿಕ್ಕರೂ ಕೂಡ ನಿಮ್ಮ ಜೊತೆ ನಾವು ಸಂಬಂಧ ಬೆಳೆಸೋದಿಲ್ಲ ಅಂತ ಇಂದ್ರ ಹೇಳಿದ ತಕ್ಷಣ ನಿಮ್ಮಂಥವ್ರು ಹೋಗಿ ಹೋಗಿ ನಿಮ್ಮಂಥವ್ರು ಸಂಬಂಧ ಮಾಡಿದೀವಲ್ಲ, ನಮಗೆ ಬುದ್ಧಿ ಇಲ್ಲ ಅಂತ ಹೇಳ್ಬಿಟ್ಟು ಬೈಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾರೆ. ಇನ್ನು ನಾಳಿನ ಎಪಿಸೋಡಲ್ಲಿ ಸೂರ್ಯಕಾಂತ್ ಅವಮಾನನ ತಡಿಲಾರ್ದೆ ಸಾಯಬೇಕು ಅಂತ ಹೊರಟಿರ್ತಾನೆ. ಅವನ್ನ ಕಾಪಾಡೋಕೆ ನಂದ ಬರ್ತಾನೆ. ಇನ್ನು ಈ ಕಡೆ ಗಿರಿಜಾ, ವಲ್ಲಭ, ಮೀನಾಗೆ ಸತ್ಯ ಗೊತ್ತಾಗ್ಬಿಡುತ್ತೆ. ಹೇಗಾದರೂ ಮಾಡಿ ಮೀನನ್ನ ಹುಡುಕ್ಬೇಕು ಅಂತ ವಲ್ಲಭ ಕೂಡ ಅಂದ್ಕೊಳ್ತಾನೆ. ಸೀರಿಯಲ್ ಮಾತ್ರ ಸಖತ್ತಾಗಿದೆ. Thank you so much everyone.